ಮಳೆನಲ್ಲಿ ನೇಚರ್ ಇದೆಯಲ್ಲ, ತುಂಬಾ ಚೆನ್ನಾಗ್ ಕಾಣತ್ತೆ. ಅದ್ರ ಅಂದಾನ ಸವಿಯೋಕ್ಕೋಸ್ಕರನೇ ನಾವು ಈ ಟ್ರೆಕ್ಕಿಗೆ ಬಂದಿರೋದು, ಮಾನ್ಸೂನ್ ಟ್ರೆಕ್ ಅಂತ ಅನ್ಕೊಂಡು. ಎಲ್ರು ಹೇಳಿದ್ರು ಮಳೆನಲ್ಲಿ ಎಂತ ಟ್ರೆಕ್ ಮಾಡ್ತೀರಿ ಅಂತ. ನಾವು ಇದನ್ನ ಅನುಭವಿಸಕ್ಕೆ ಬಂದಿದೀವಿ. ತುಂಬಾ ಖುಷಿ ಆಗ್ತಾ ಇದೆ.
ನನ್ನ ಹೆಸರು ವೇಣುಗೋಪಾಲ್ ಅಂತ. ಈ ಟೀಮ್ಗೆ ಕ್ಯಾಪ್ಟನ್ನು. ನಮ್ಮ ಟೀಮ್ ಹೆಸರು pioneersclub ಅಂತ. ನಾವು ಆಲ್ಮೋಸ್ಟು 28 ವರ್ಷದಿಂದ ಟ್ರೆಕ್ಕಿಂಗ್ ಮಾಡ್ತಾ ಇದ್ದೀವಿ. ಕರ್ನಾಟಕದ ವೆಸ್ಟರ್ನ್ ಘಾಟ್ಸು, ಹಿಮಾಚಲ್ ಪ್ರದೇಶ, ಉತ್ತರ ಪ್ರದೇಶ, ಲೇ ಲಡಾಖು ಇಲ್ಲೆಲ್ಲ ಸಿಗ್ತಾ ಟ್ರೆಕ್ಕಿಂಗ್ ಮಾಡಿದ್ದೀವಿ. ಈ ಟ್ರೆಕ್ಕಿಂಗು ನಾವು ಮಾನ್ಸೂನ್ ಟ್ರೆಕ್ಕಿಂಗ್ ಮಾಡಬೇಕು ಅಂತ ಹೇಳಿ ನಾವು ಕೊಟ್ಟಿಗೆಹಾರದಿಂದ ಚಾರ್ಮುಡಿವರೆಗೂ ಮಾಡಬೇಕು ಅಂತ ಹೊರಟಿದ್ದೀವಿ. ಚಾರ್ಮುಡಿ ಆದ್ಮೇಲೆ ನಾವು ಇನ್ನೊಂದು 2 ಫಾಲ್ಸ್ ಇದೆ, ಅರಕಿ ಫಾಲ್ಸ್ ಅಂತ ಇದೆ, ಆಮೇಲೆ ದುಬ್ಳೆ ಫಾಲ್ಸ್ ಅಂತ ಇದೆ. ಈ 2 ಫಾಲ್ಸ್ ಮುಗಿಸ್ಕೊಂಡು ನಾವು ಮಂಜುನಾಥ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ದೇವ್ರ ದರ್ಶನ ಮಾಡ್ಕೊಂಡು ನಾವು ಬೆಂಗಳೂರಿಗೆ ಹೋಗೋ ಕಾರ್ಯಕ್ರಮ ನಮ್ದು. ಸೊ ಇದು ನಮ್ದು 3ನೇ ಸಲ ಮಾಡ್ತಾ ಇರೋದು. ನಾವು ಮೊದಲನೇ 2ನೇ ಸಲ ನಾವು ನವೆಂಬರ್ ಡಿಸೆಂಬರ್ ಮಾಡಿದ್ವಿ. ಇದು ಪರ್ಟಿಕ್ಯುಲರ್ ಆಗಿ ಮಾನ್ಸೂನಲ್ಲೇ ಮಾಡಬೇಕು ಅನ್ನೋದು ಉದ್ದೇಶದಿಂದಾನೇ ನಾವೆಲ್ಲ ಇಷ್ಟೊಂದು ಪ್ರಿಪೇರ್ ಆಗಿ ಎಲ್ಲ ವಯಸ್ಸಿನವರಾಗಿ ಬಂದಿದ್ದೀವಿ. ಆಲ್ಮೋಸ್ಟ್ ಒಬ್ರು 15 ವರ್ಷದಿಂದ ಹಿಡಿದು ಒಂದು 65 ವರ್ಷದವರೆಗೂ ಇಲ್ಲಿದ್ದೀವಿ ಈ team. Majority of the people ಬಂದು ನಮಗೆ ಇಲ್ಲಿ ಯೋಗ ಮಾಡಿ ಚೆನ್ನಾಗಿ ಮಾಡಿ ಫ್ಲೆಕ್ಸಿಬಲ್ ಆಗಿ ಬಂದಿರೋ ಜನಗಳಿದ್ದಾರೆ. ಆಮೇಲೆ ನಮ್ಮಲ್ಲೇ ಒಂದು ಆಲ್ಮೋಸ್ಟ್ 30 ಜನ ಆಗಿರೋಂಥ ಎಕ್ಸ್ಪೀರಿಯನ್ಸ್ ಆಗಿರೋಂಥ ಟ್ರೆಕ್ಕರ್ಸು ಇದ್ದಾರೆ ಇಲ್ಲಿ. ಸೊ ಎಲ್ಲ ಮಿಕ್ಸ್ಡ್ ಎಕ್ಸ್ಪೀರಿಯನ್ಸ್ ಇರೋ ಜನಗಳು. ಇದೊಂದು ವಿಚಿತ್ರ ಏನು ಅಂದ್ರೆ, ಈ ಮಳೆಗಾಲದಲ್ಲಿ ಎಕ್ಸ್ಪೀರಿಯನ್ಸ್ ಮಾಡೋದು ಒಂದು ಚಾಲೆಂಜೇ ಆಕ್ಚುಲ್ ಆಗಿ. ನಾವು 5 ಗಂಟೆ ಬಿಟ್ಟವರು, ನಾವು ಮೋಸ್ಟ್ ಪ್ರಾಬಬ್ಲಿ ಚಾರ್ಮುಡಿಗೆ 12 ಗಂಟೆಗೆ ಹೋಗ್ತೀವಿ ಅಂತ ಪ್ಲಾನ್ ಮಾಡ್ಕೊಂಡಿದ್ದೀವಿ. ಅದೇ ತಕ್ಕಾಗೆ ನಾವು ರೀಚ್ ಆಗಬೇಕು ಅನ್ನೋದಿದೆ. ಸೊ ಇವಾಗ ಒಂದು 5 ನಿಮಿಷ ರೆಸ್ಟ್ ತಗೋತಾ ಇದ್ದೀವಿ ನಿಮ್ಮ ಜೊತೆ ಮಾತಾಡಿಕೊಂಡು. ಸೊ ಮಿಕ್ಕಿದ್ದಿನ 5 ನಿಮಿಷದಲ್ಲಿ ನಾವು ಕವರ್ ಮಾಡ್ತೀವಿ ಮಿಕ್ಕಿದ್ದು. Thank you.
Okay, ಈಗ ಮಾನ್ಸೂನ್ಗೆ ಟ್ರೆಕ್ಕಿಂಗ್ ಹೋಗ್ಬೇಕು ಅಂದ್ರೆ ಪ್ರಿಪರೇಷನ್ ಯಾವ ರೀತಿ ಬೇಕು?
ಓಕೆ, ಸೊ ನಮ್ಮ ಮಾನ್ಸೂನ್ ಟ್ರೆಕ್ಕಿಂಗು ಮಾಡಬೇಕು ಅನ್ನೋದು ಇದು ಆಲ್ಮೋಸ್ಟ್ ಒಂದು ತಿಂಗಳಿಂದ ಪ್ರಿಪರೇಷನ್ಸ್ ಇತ್ತು. ಇದು ನಾವು ಈ ದಾರಿ ನಮ್ಗೆ ಗೊತ್ತಿರೋದ್ರಿಂದ, ನಮ್ಗೆ ಗೊತ್ತಿತ್ತು. ಇವಾಗ ನಾವು ಬೆಂಗಳೂರಿಂದ ನಾವು 11 ಗಂಟೆ ಬಸ್ ಹತ್ತಾಗ ಇಲ್ಲಿ 4:30ಗೆಲ್ಲ ಬಂದ್ಬಿಟ್ಟಿದ್ವಿ. ಸೊ 5 ಗಂಟೆ ಶುರು ಮಾಡಿ ನಾವು ಈ ಟ್ರೆಕ್ಕಿಂಗು ನಮ್ಗೆ ಗೊತ್ತಿರೋದ್ರಿಂದ ಫಸ್ಟು ನಮ್ಗೆ 3 ಅವರು 12 ಕಿಲೋಮೀಟರ್ ಕವರ್ ಆಗಿ ಆದ್ಮೇಲೆ ನಾವು ರೆಸ್ಟ್ ತಗೊಂಡು ಅಲ್ಲಿ ಬ್ರೇಕ್ಫಾಸ್ಟ್ ಮಾಡಿ ಇನ್ನು ಮಿಕ್ಕಿದ್ದು 12 ಕಿಲೋಮೀಟರ್ ಚಾರ್ಮುಡಿನ ನಾವು ಈ ಮಳೆಲೇ ನಡಿಬೇಕು ಅಂತ ಪ್ಲಾನ್ ಮಾಡ್ಕೊಂಡ್ವಿ. ಒಂದೇನಂದ್ರೆ ಮಳೆಗಾಲದಲ್ಲಿ ಅಬ್ವಿಯಸ್ಲಿ ನಾವು ಇಲ್ಲಿ ವೆಸ್ಟರ್ನ್ ಘಾಟ್ಸ್ ಅಲ್ಲಿ ನಮ್ಗೆ ಚೆನ್ನಾಗಿ ಪರಿಚಯ ಇರೋದ್ರಿಂದ ಗ್ಯಾರಂಟಿ ಮಳೆ ಬಂದೇ ಬರುತ್ತೆ, ಬಿಟ್ಟು ಬಿಟ್ಟು ಮಳೆ ಬರುತ್ತೆ. ಸೊ ಅದಕ್ಕೆ ನಾವೆಲ್ಲ ರೈನ್ ಕೋಟ್ಸು, ಆಮೇಲೆ ಅದಕ್ಕೆ ತಕ್ಕಂಗೆ ಬೂಟ್ ಆಗ್ಲಿ, ಯಾರು ನೆನೆದೇ ಇರೋ ತರ ನಾವು ಪ್ಲಾನ್ ಮಾಡ್ಕೊಂಡು ಈ ನಾವು ಮಾನ್ಸೂನ್ ಟ್ರೆಕ್ಕಿಂಗಿಗೆ ಬಂದ್ವಿ.
ಚಾರ್ಮಾಡಿ ಟ್ರೆಕ್ಕಿಂಗ್ ಅಂತ ಹೇಳಿದ್ರೆ ಸಾಮಾನ್ಯ ರಿಸ್ಕ್ ಅಂತ ಹೇಳ್ತಾರೆ. ಬೇರೆ ಬೇರೆ ಸ್ಟೋರಿಗೆಲ್ಲ ನೋಡಿದ್ದೀವಿ ನಾವು. ಆಮೇಲೆ ಬೇರೆ ಬೇರೆ ಏನೇನೋ ರೂಮರ್ಸ್ ಎಲ್ಲ ಇದೆ. ಬಟ್ ಆಸ್ ಎ ಟ್ರಕ್ಕರ್ ಆಗಿ, ಪ್ರೊಫೆಷನಲ್ ಟ್ರಕ್ಕರ್ ಆಗಿ ನೀವು ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಒಂದಂತೂ ನಾನು ಹೇಳಕ್ ಇಷ್ಟಪಡ್ತೀನಿ, ಯಾರೇ ಆದ್ರೂ ನಮ್ಮ ಪರಿಸರಕ್ಕೆ ಅಡ್ಡಿ ಆಗ್ಬಾರ್ದು, ಆಮೇಲೆ ಆಪೋಸಿಟ್ ಹೋಗ್ಬಾರ್ದು, ಒಂದು ಡಿಸಿಪ್ಲಿನ್ ಬೇಕು. ಇವಾಗ ನಾವು ಆಪೋಸಿಟ್ ಆಗಿ ಹೋಗೋದು, ಇವಾಗ ಗಾಡಿ ಬರುತ್ತೆ, ಗಾಡಿ ಆ ಕಡೆ ಬರುತ್ತೆ, ನಾವು ರೈಟ್ ಸೈಡ್ ಹೋಗ್ಬೇಕು, ಎಲ್ಲ ಲೈನಲ್ಲಿ ಹೋಗ್ಬೇಕು. ಅಡ್ಡ ದಿಡ್ಡಿ ಓಡಾಡ್ಕೊಂಡು ಬರೋ ಗಾಡಿಗೆಲ್ಲ ನಾವು ಅಡ್ಡ ಮಾಡ್ಕೊಂಡು ಹೋಗ್ ಹೋದ್ರೆ ಅದು ಗ್ಯಾರಂಟಿ ಆಕ್ಸಿಡೆಂಟ್ ಆಗೋದು, ಏನೇನ್ ಬೇಕಾದ್ರೂ ಆಗದೇ ಆಗುತ್ತೆ. ಇವಾಗ ನಾವೇನ್ ಮಾಡಿದ್ವಿ, ಇದುವರೆಗೂ ಅಷ್ಟೇ, ಎಲ್ಲಾರ್ಗು ನಾವು ಫಸ್ಟ್ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಷ್ಟೇ, ನಾವು ಯಾವಾಗ್ಲೂ ಒಂದು ಬಲಗಡೆನಲ್ಲೇ ಹೋಗ್ಬೇಕು, ಲೈನಲ್ಲಿ ಹೋಗ್ಬೇಕು, ಯಾರು ಎರಡೆರಡು ಹೋಗ್ಬಾರ್ದು ಅಂತ. ಅಕಸ್ಮಾತ್ ಅವ್ರು ಯಾರನ್ನ ಇತ್ತು ಅಂದ್ರೆ, ಆ ಕಡೆ ಗಾಡಿ ಬಂತು ಅಂದ್ರೆ ನಾವು ಇನ್ಸ್ಟ್ರಕ್ಷನ್ ಸಿಂಗಲ್ ಲೈನ್ ಬನ್ನಿ ಅಂತ ಹೇಳ್ಬಿಟ್ಟು. So at end of the day ಎಲ್ಲಾರು ನೇಚರ್ ರೆಸ್ಪೆಕ್ಟ್ ಕೊಟ್ಟು ಡಿಸಿಪ್ಲಿನ್ ಆಗಿ ಇತ್ತು ಅಂದ್ರೆ ಯಾವುದೇ ಆಕ್ಸಿಡೆಂಟ್ ಆಗೋದಿಲ್ಲ. ಅಷ್ಟೇ ಹೇಳಕ್ ಬಲ್ಲ ನಮ್ಗೆ, ಅಷ್ಟು ಹೇಳ್ಬೋದು ನಾನು ನನ್ನ ಕಡೆಯಿಂದ, ನಮ್ಮ ಎಕ್ಸ್ಪೀರಿಯನ್ಸ್.
pioneersclubನ ಮುಖ್ಯಸ್ಥರಾಗಿರೋ ವೇಣುಗೋಪಾಲ್ ಯಾವಾಗ್ಲೂ ನಮ್ಗೆ ಒಂದೇ ಹೇಳೋದಂದ್ರೆ ಪರಿಸರ ಬಗ್ಗೆ ಕಾಳಜಿ ಇರಬೇಕು ಅಂತ. ಇಲ್ಲಿ ಬಂದಿರೋ ಎಲ್ಲ ನಮ್ಮ ಸ್ನೇಹಿತರು ಅವರು ಬರ್ಬೇಕಾದ್ರೆ ಹಲಸಿನ ಹಣ್ಣಿನ ಬೀಜ ಆಗ್ಲಿ ಇರ್ಬೋದು ಅಥವಾ ಬೇರೆ ಬೇರೆ ಹಣ್ಣಿನ ಬೀಜಗಳಿರ್ಬೋದು, ಅದನ್ನ ತಗೊಂಡ್ ಬಂದು ವಾಕ್ ಮಾಡ್ಬೇಕಾದ್ರೆ ಇಲ್ಲಿ ಎಸ್ದ್ಬಿಟ್ಟು ಹೋಗ್ತೀವಿ. ಅಂದ್ರೆ ಇಲ್ಲಿ ಅದನ್ನ ಬೆಳೆದ್ರೆ ನೆಕ್ಸ್ಟ್ ಬರುವಾಗ ಅಥವಾ ಅದು ಗಿಡಗಳಾಗಿ ಮತ್ತೆ ಕಾಡು ಹಾಗೆ ಪರಿಸರ ಉಳಿಸ್ಬೇಕು ಅನ್ನೋದು ಒಂದು ಉದ್ದೇಶ ಎಲ್ಲಾರ್ದೂನು. ಅದನ್ನ ಹೆಚ್ಚಾಗಿ ನಮ್ಗೆಲ್ಲ ಹೇಳ್ತಿರ್ತಾರೆ ಇವರು. ಮತ್ತೆ ನಾವು ತಗೊಂಬರೋ ಯಾವುದೇ ಪ್ಲಾಸ್ಟಿಕ್ ಐಟಮ್ಸ್ಗಳಾಗ್ಲಿ ಯಾವುದನ್ನೇ ಆಗ್ಲಿ ನಾವ್ ಇಲ್ಲಿ ಬಿಟ್ಟೋಗೋದಿಲ್ಲ. ನಾವು ನಮ್ ಜೊತೆಗೆ ಅದನ್ನ ವಾಪಸ್ ತೆಗೆದುಕೊಂಡು ಹೋಗ್ತೀವಿ.
ಎಕ್ಸ್ಪೀರಿಯನ್ಸ್
ಸರ್ ಸೂಪರ್ ಆಗಿದೆ ಸರ್.
ಪ್ರಿಪರೇಷನ್ ಹೇಗಿತ್ತು ನಿಮ್ದು? ಯಾಕಂದ್ರೆ ಒಂದು ಏಜ್ ದಾಟಿದ್ಮೇಲೆ ಟ್ರೆಕ್ಕಿಂಗ್ ಮಾಡಕ್ ಆಗಲ್ಲ ಅಂತಾರೆ.
ಹೌದು.
ಬಟ್ ನೀವು ಎಲ್ಲದನ್ನು ಚಾಲೆಂಜ್ ತಗೊಂಡ್ ಬಂದಿರಾ ಅಂತ.
ಫಸ್ಟ್ ಟೈಮ್, ಲೈಫಲ್ಲೇ ಫಸ್ಟ್ ಟೈಮು ನಾವಿಷ್ಟು ಬಂದಿರೋದು. ತುಂಬಾ ಖುಷಿ ಆಯ್ತು, ಒಂಥರ ಜಾಲಿ ಇತ್ತು. ಆಮೇಲೆ ಎಲ್ರು ಒಬ್ರನ್ನೊಬ್ರು ನೋಡ್ಕೊಂಡು ಮಾತಾಡ್ಕೊಂಡು ಮತ್ತೆ ಸೈಡ್ ಅಲ್ಲಿ ಗಾಡಿಗಳಿಗೆಲ್ಲ ದಾರಿ ಬಿಟ್ಕೊಂಡು ಒಂಥರ ಚೆನ್ನಾಗಿತ್ತು ಸರ್, ತುಂಬಾ ಚೆನ್ನಾಗಿತ್ತು. ಅವಾಗವಾಗ ಈ ತರ ಮಾಡಿದ್ರೆ ನಮ್ ದೇಹಕ್ಕೂ ಒಳ್ಳೇದು, ಮತ್ತೆ ಏನೋ ಒಂಥರ ಅನುಭವ ಆದಂಗ ಆಗುತ್ತೆ.
ಭಯ ಆಗ್ತಿಲ್ವಾ?
ಭಯ ಆಗ್ತಿದೆ ಅಂದ್ರೆ ಏನು ಅಂತ ಭಯ ಏನಾಗ್ಲಿಲ್ಲ. ಈ ಮಾತಾಡ್ಕೊಂಡೇ ಬರ್ತಾ ಇದ್ದೀವಿ. ಈ ಪ್ರಾಣಿ ಬಂದ್ರೆ ಏನ್ ಮಾಡೋದು, ಅದ್ ಬಂದ್ರೆ ಏನ್ ಮಾಡೋದು, ಆನೆ ಬಂದ್ರೆ ಏನ್ ಮಾಡೋದು ಅನ್ಕೊಂಡು ಮಾತಾಡ್ಕೊಂಡು ಜಾಲಿ ಮಾಡ್ಕೊಂಡೆ ನಾನಂತೂ ಬರ್ತಾ ಇದ್ದೀನಿ. ಅಂದ್ರೆ ಏನು ಅಷ್ಟು ಭಯ ಆಗ್ಲಿಲ್ಲ ನಮ್ಗೆ, ಚೆನ್ನಾಗಿತ್ತು ಒಂಥರ.
ಅಮ್ಮ ನೀವು? ನಿಮ್ಮ ಹೆಸರು ಹೇಳಿ?
ನನ್ನ ಹೆಸರು ಉಮಾ ಅಂತ. ಇಲ್ಲ, ನಾನು ಫಸ್ಟ್ ಟೈಮ್ ಅಲ್ಲ, ಈಗಾಗಲೇ ಸಾಕಷ್ಟು ಮಾಡಿ 10 ಟ್ರೆಕ್ ಮಾಡಿದ್ದೀನಿ. ಸೊ ಹಾ, ಚಾರ್ಮಾಡಿ ಫಸ್ಟ್ ಟೈಮ್.
ಫಸ್ಟ್ ಟೈಮ್ ಮಳೆಯಲ್ಲಿ?
ಮಳೆನಲ್ಲಿ ಫಸ್ಟ್ ಟೈಮ್, ಮಳೆನಲ್ಲಿ ಫಸ್ಟ್ ಟೈಮ್. ಮಳೆನಲ್ಲಿ ನೇಚರ್ ಇದೆಯಲ್ಲ, ತುಂಬಾ ಚೆನ್ನಾಗಿ ಕಾಣುತ್ತೆ. ಅದ್ರ ಅಂದಾನ ಸವಿಯೋಕ್ಕೋಸ್ಕರನೇ ನಾವು ಈ ಟ್ರೆಕ್ಕಿಗೆ ಬಂದಿರೋದು, ಮಾನ್ಸೂನ್ ಟ್ರೆಕ್ ಅಂತ ಅನ್ಕೊಂಡು. ಎಲ್ರು ಹೇಳಿದ್ರು ಮಳೆನಲ್ಲಿ ಎಂತ ಟ್ರೆಕ್ ಮಾಡ್ತೀರಿ ಅಂತ. ನಾವು ಇದನ್ನ ಅನುಭವಿಸಕ್ಕೆ ಬಂದಿದೀವಿ. ತುಂಬಾ ಖುಷಿ ಆಗ್ತಾ ಇದೆ. ಲೈಫಲ್ಲಿ ಎಲ್ಲಾನು ಇರ್ಬೇಕು. ಈ ಮಳೆನಲ್ಲಿ ಹೋಗೋ ಒಂದು ಅನುಭವನ, ಈ ಖುಷಿನ ತಗೊಂಡ್ ಹೋಗ್ತೀವಲ್ವಾ, ಅದು ಫೋಟೋ ತೆಗೆಯೋದ್ಕಿಂತ ಯಾವಾಗ್ಲೂ ಇಲ್ಲಿ ರೆಕಾರ್ಡ್ ಆಗತ್ತೆ. ತುಂಬಾ ಚೆನ್ನಾಗಿದೆ. Thank you.
ನನ್ನ ಹೆಸರು ಉಮಾ. ನಾನು 2-3 ಟ್ರೆಕ್ ಮಾಡಿದ್ದೀನಿ. ಸರ್ ಜೊತೆ ಇದೆ ಫಸ್ಟು. ಭಾಳ ಚೆನ್ನಾಗಿತ್ತು ಅನುಭವ. ಪರಿಸರನ ಚೆನ್ನಾಗಿ ಎಂಜಾಯ್ ಮಾಡಿಕೊಂಡು ಬರ್ತಾ ಇದ್ವಿ. ಬೆಳಗ್ಗೆ ಕತ್ತಲೆ ಇತ್ತು, ಟಾರ್ಚ್ ಹಾಕೊಂಡೇ ಬಂದ್ವಿ. ಬಟ್ ಏನು ಅನಿಸಿಲ್ಲ. ಇವಾಗ ಆಲ್ಮೋಸ್ಟ್ 20 ಕಿಲೋಮೀಟರ್ಸ್ ಕವರ್ ಮಾಡಿದ್ದೀವಿ. ಇನ್ನೊಂದು 4 ಕಿಲೋಮೀಟರ್ ಇದೆ. ಭಾಳ ಖುಷಿ ಆಗ್ತಿದೆ. Thank you.